ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಚಂಪಾಷಷ್ಠಿ ಸ್ಕಂದಷಷ್ಠಿ ಇರೋದ್ರಿಂದ ಈ ಒಂದು ದಿನ ಒಂದು ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಾಡುವಂಥದ್ದು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಈ ದಿನ ನೋಡ್ರಿ, ನೀವು ಬೇರೆ ಮೂರ್ತಿ ಅದು ಇಲ್ಲ ಅಂದರೆ ಈ ಥರ ರಂಗೋಲಿಯನ್ನು ಹಾಕ್ಕೊಂಡು ಇದರ ಒಂದು ರಂಗೋಲಿ ಹಾಕ್ಕೊಂಡು ಆ ರಂಗೋಲಿಗೆ ಪ್ರತಿನಿತ್ಯ ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ ಯಾವ ಥರ ಅಂತ ಈ ವಿಡಿಯೋದೊಳಗೆ ಹೇಳ್ತೀನಿ. ರಂಗೋಲಿ ಜೊತೆ ಜೊತೆಗೇ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಹೋಗ್ತೀನಿ ನೋಡಿ. ರಾಹು ದೋಷ ಮತ್ತು ಈ ಸರ್ಪ ದೋಷ ನಾಗದೋಷ ಇರ್ತೈತೆ ನೋಡ್ರಿ, ಅಂಥವರು ಈ ಥರ ಒಂದು ಪೂಜೆಯನ್ನು ಮಾಡೋದ್ರಿಂದ ಅವರಿಗೆ ಪರಿಹಾರ ಆಗುತ್ತಂತ ಹೇಳ್ಬೋದು. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ ಹೋಗಿ ಪರಿಹಾರವನ್ನು ಮಾಡಿರ್ತಾರೆ, ಕೇಳಿರ್ಬೋದು ನೀವು. ಈಗ ಕುಟುಂಬದೊಳಗೆ ನೋಡ್ರಿ, ಯಾರಾದ್ರಿಗೇನು ಸರ್ಪದೋಷ ಇತ್ತಂದ್ರೆ ಅವ್ರ ಸಂತತಿಗೂ ಕೂಡ ಅದು ಕಂಟಿನ್ಯೂ ಆಗುತ್ತೆ. ಮತ್ತು ಅಂದ್ರೆ ಸರ್ಪದೋಷ ಅಂದ್ರೆ ಈ ಸರ್ಪವನ್ನು ಏನಾದರೂ ಹೊಡೆದಿದ್ರೆ, ಅದನ್ನು ನಾಶ ಮಾಡಿದ್ರೆ, ಅದರ ಸಂತತಿಗೆ ನೀವು ಧಕ್ಕೆ ಅಂತಂದಿದ್ರೆ, ಆಮೇಲೆ ಅದನ್ನು ಸಂಸ್ಕಾರ ಮಾಡ್ದಿರ ಹಂಗೆ ಬಿಟ್ರಪ್ಪ ಅಂತಂದ್ರೆ ಸರ್ಪದೋಷ ಬರುತ್ತೆ. ಅಂದರೆ ಈಗ ನೀವು ಅಂತಲ್ಲ, ನಿಮ್ಮ ಮನೆಯೊಳಗೆ ಯಾರಾದರೂ ಮಾಡಿದ್ರೂ ಅದು ಬರ್ತೈತಿ ಅಂತಲೇ ಹೇಳ್ತಾರೆ. ತಂದೆ ಮಾಡಿದ್ರೆ ಮಗನಿಗೆ ದೋಷ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಆ ಥರ ನೋಡಿರಿ, ಅಥವಾ ಅವ್ರಿಗೂ ಕೂಡ ಹೊಡೆದವ್ರಿಗೂ ಕೂಡ ಇರ್ತೈತೆ ಅದು. ಹಂಗಾಗಿ ಇದು ಈ ಥರ ದೋಷಗಳು ಇತ್ತಪ್ಪ ಅಂದ್ರೆ ಈ ಒಂದು ಷಷ್ಠಿ ಅತ್ಯಂತ ವಿಶೇಷ ನೋಡಿರಿ. ಈ ದಿವಸ ಈ ಥರ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಬೋದು. ಇದು ಏನಂತಂದ್ರೆ ನೀವು ಶುರು ಮಾಡಿ ಕಂಟಿನ್ಯೂ ಮಾಡಬೇಕಾಗತ್ತೆ. ಮತ್ತು ಹಿಂದಿನ ವಿಡಿಯೋದೊಳಗೂ ಕೂಡ ಒಂದು ಹೇಳಿದ್ದೀನಿ, ಅದನ್ನು ಕೂಡ ನೀವು ಮಾಡ್ಬೋದು. ಆ ಒಂದು ದೋಷವನ್ನು ಪರಿಹಾರ ಆಗಲಿ ಅಂತಲೇ ಸಂಕಲ್ಪವನ್ನು ಮಾಡಿ ಎರಡು ರಂಗೋಲಿಯನ್ನು ಹಾಕಿರಿ. ಹಾಕಿ ಸಂಕಲ್ಪ ಮಾಡಿ ಎರಡು ತುಪ್ಪದ ದೀಪ ಹಚ್ಚಿಟ್ಟು ಪ್ರತಿನಿತ್ಯ ಕೂಡ ಶ್ಲೋಕವನ್ನು ಹೇಳಬೇಕು. ನೀವು ದೇವ್ರ ಮನೆಯಲ್ಲಿ ಹಾಕಬೇಕು ಈ ರಂಗೋಲಿಯನ್ನು, ಇಲ್ಲ ಅಂದ್ರೆ ಒಂದು ಮಣೆ ಮೇಲೆ ಹಾಕ್ಕೋಬೇಕು. ಹೊರಗಡೆ ಎಲ್ಲೋ ಅಲ್ಲಿ ಇಲ್ಲಿ ಹಾಕಕ್ಕೆ ಬರಲ್ಲ. ಪ್ರತಿನಿತ್ಯ ಏನಂತಂದರೆ ಈ ಒಂದು ರಂಗೋಲಿಯನ್ನು ಹಾಕಿ ನಾಗಸಂತತಿಗೆ ನಾವು ನಮಸ್ಕಾರವನ್ನು ಮಾಡಿ ಅರಶಿನ ಕುಂಕುಮ ಏರಿಸಬೇಕು. ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹಳದಿ ಗೆಜ್ಜೆ ವಸ್ತ್ರ ನಾನು ಇದ್ರೊಳಗೆ ತೋರಿಸ್ತೀನಿ ನೋಡಿರಿ. ಇದು ರಂಗೋಲಿ ಪೂರ್ತಿ ಆದಮೇಲೆ ಹಳದಿ ಗೆಜ್ಜೆ ವಸ್ತ್ರ ಮತ್ತು ಹಳದಿ ಅಕ್ಷತೆ ಇದನ್ನು ಏರಿಸಬೇಕು. ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ. ನೈವೇದ್ಯ ಏನಪ್ಪ ಅಂತಂದ್ರೆ ಹಾಲಿನ ಒಂದು ನೈವೇದ್ಯವನ್ನು ಮಾಡುವಂಥದ್ದು. ಹೂವು ಮಲ್ಲಿಗೆ ಹೂವು, ಸುವಾಸನೆ ಭರಿತ ಮಲ್ಲಿಗೆ ಹೂವನ್ನು ಏರಿಸುವಂಥದ್ದು.
ಈ ಒಂದು ಆಶ್ಲೇಷ ಬಲಿ ಅಂತ ಮಾಡ್ತಾರೆ. ಮತ್ತು ಇದು ಏನಂದರೆ ಸರ್ಪದೋಷ ಇದ್ದವ್ರು ಕೂಡ ಪರಿಹಾರವನ್ನು ಮಾಡ್ಕೊತಾರೆ. ಆ ಥರನೂ ಈ ಒಂದು ಈ ಥರ ಮಾಡೋದ್ರಿಂದ ಕೂಡ ಅದು ನೀವು ಸಮಸ್ಯೆ ಪರಿಹಾರ ಆಗುತ್ತೆ ನೋಡಿರಿ. ಕ್ರಮೇಣ ಪ್ರತಿನಿತ್ಯ ಮಾಡ್ಕೋತ ಹೋಗಬೇಕು. ಮತ್ತು ಇದು ಏನಂದ್ರೆ ಎಲ್ಲಿನೂ ಹಾಕೋಕ್ಕೆ ಬರೋದಿಲ್ಲ ಈ ರಂಗೋಲಿನ. ಆಮೇಲೆ ಎಲ್ರಿಗೂ ಆ ದೋಷ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಇದ್ದವರು ಮಾಡ್ಕೋಬೋದು, ಇಲ್ಲದೇ ಇದ್ದವರು ಇಲ್ಲ. ಇದ್ದವರು ಈ ಥರ ಪರಿಹಾರವನ್ನು ಮಾಡ್ಕೊಳ್ರಿ. ಈ ಥರ ರಂಗೋಲಿ ನಿಮ್ಗೆ ಯಾವ ಥರ ಬರುತ್ತೆ, ಸಣ್ಣದು ಬಂದರೆ ಸಣ್ಣದು ಹಾಕ್ರಿ, ಈ ಥರ ದೊಡ್ಡದು ಬಂದರೆ ದೊಡ್ಡದು ಹಾಕ್ರಿ. ಹಾಕಿ ಪೂಜೆಯನ್ನು ಮಾಡ್ಬೇಕು ನೋಡಿರಿ. ಇದ್ರೊಳಗೆ ಅರಶಿನ ತುಂಬಬೇಕು. ಹಳದಿನ ಏನಿದ್ರೂ ನಾಗಪ್ಪನಿಗೆ ಅರಶಿನವನ್ನು ಹಾಕಬೇಕು. ಆಮೇಲೆ ಪೂಜೆ ಅರಶಿನ ಕುಂಕುಮ ಏರಿಸಿ ಪೂಜೆ ಮಾಡೋದು, ಗೆಜ್ಜೆ ವಸ್ತ್ರ ಎಲ್ಲ ಹಾಕಬೇಕು. ಇದರಿಂದ ರಾಹು ದೋಷ ಇದ್ದರೆ ಹೋಗುತ್ತೆ. ಮತ್ತು ಇನ್ನೊಂದು ದಿನ ನಾವು ಯಾವ ದಿನ ಪೂಜೆಯನ್ನು ಪ್ರಾರಂಭ ಹಿಡಿಬೋದು ಅಂತಂದರೆ, ಈ ಆಶ್ಲೇಷ ನಕ್ಷತ್ರ ಇದ್ದಾಗ ಶುರು ಮಾಡಿ, ಇಲ್ಲ ಅಂತಂದ್ರೆ ಶುಕ್ಲ ಪಕ್ಷದ ಪಂಚಮಿ ಟೈಮಲ್ಲಿ ಕೂಡ ಈ ಒಂದು ಪೂಜೆಯನ್ನು ಶುರು ಮಾಡ್ಕೋಬೋದು. ದೋಷ ಇದ್ದವರು ಎಲ್ಲರೂ ಅಲ್ಲ. ಹಾಗೆ ಈಗ ನಾನು ಮಾಡ್ತೀನಿ ಅನ್ನೋರು ನಾಳೆ ಷಷ್ಠಿ ದಿವಸ ಪೂಜೆಯನ್ನು ಮಾಡ್ಕೋಬೋದು. ಮಕ್ಕಳ ಸಂತಾನಕ್ಕಾಗಿ ಮತ್ತು ಮದುವೆ ಆಗಿರಲ್ಲ ಯಾರು, ಮದುವೆಗೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ಕೋಬೋದು ನೋಡಿರಿ. ಈ ಥರ ಏನ ದೋಷ ಇದ್ದರೂ ಕೂಡ ಅದು ಅವ್ರಿಗೆ ಹೋಗುತ್ತೆ. ಆನಂತರ ಧೂಪ ದೀಪವನ್ನು ಮಾಡುವಂಥದ್ದು. ಈ ದೋಷ ಇದ್ದವರು ಮಾಡಿದ್ರೆ ಒಳ್ಳೆಯದು. ರಂಗೋಲಿಯನ್ನು ಹಾಕಿ. ಇನ್ನೊಂದೇನಪ್ಪ ಅಂದ್ರೆ ನೈವೇದ್ಯ, ಹಾಲನ್ನು ನೈವೇದ್ಯ ಮಾಡುವಂಥದ್ದು. ಆ ಹಾಲನ್ನು ನೈವೇದ್ಯ ಆದಮೇಲೆ ಅದನ್ನು ಗಿಡಕ್ಕೆ ಹಾಕಬೇಕು ಹಾಲನ್ನ. ಮತ್ತು ಪ್ರತಿನಿತ್ಯನೂ ಕೂಡ ನೀವು ರಂಗೋಲಿ ತೆಗಿಬೇಕು, ಪ್ರತಿನಿತ್ಯ ಪೂಜೆ ಮಾಡಬೇಕು, ಪ್ರತಿನಿತ್ಯನೂ ಹೊಸ ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಈ ಥರ ಅಂದರೆ ನಾನು ಸ್ವಲ್ಪ ದೊಡ್ಡದು ಹಾಕಿದ್ದೀನಿ ರಂಗೋಲಿ, ನೀವು ಒಂದು ಸಣ್ಣದು ಹಾಕ್ಕೊಂಡ್ರೆ ಸಾಕು. ಈ ಥರ ಹಾಕೋಬೇಕು ನೋಡಿರಿ. ದೀಪವನ್ನು ಹಚ್ಚಿಡಬೇಕು. ಮತ್ತು ನೀವು ನಾಗರಕಟ್ಟೆಗೆ ಹೋಗಿ ಹಾಲು ಹಾಕಿದ್ರಂತೂ ಇನ್ನೂ ಭಾಳ ಶ್ರೇಷ್ಠ. ಪ್ರತಿ ತಿಂಗಳೂ ಷಷ್ಠಿ ತಿಥಿ ಬಂದಾಗ ನೀವು ಹೋಗಿ ನಾಗರಕಟ್ಟೆಗೆ ಪೂಜೆಯನ್ನು ಮಾಡಿದರೂ ಕೂಡ ಕ್ರಮೇಣ ಕಡಿಮೆ ಆ ಥರ ದೋಷ ಎಲ್ಲ ಕಡಿಮೆ ಆಗುತ್ತೆ, ಹೋಗುತ್ತೆ ಅಂತಲೇ ಹೇಳ್ಬೋದು. ಕುಜದೋಷ, ಸರ್ಪದೋಷ ಏನೇ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಪ್ರತಿನಿತ್ಯ ಮನೇಲಿ ಮಾಡೋದಾದರೆ ಈ ಥರ ಹಾಕಿ ಪ್ರತಿನಿತ್ಯ ಆ ಶ್ಲೋಕವನ್ನು ಹೇಳಿ ಪೂಜೆಯನ್ನು ಮಾಡಿರಿ. ಈ ಶ್ಲೋಕವನ್ನು ಹನ್ನೊಂದು ಸಲ ಹೇಳಬೇಕು, ಇಲ್ಲಾಂದರೆ ಒಂಬತ್ತು ಸಲ, ಎಷ್ಟು ಸಾಧ್ಯತೆಯೋ ಅಷ್ಟು ಹೇಳಿರಿ. ಮತ್ತು ಹೊರಗಡೆ ನೀವು ಹಾಲು ಹಾಕಿದ್ರಪ್ಪ ಅಂತಂದ್ರೆ ಪೂಜೆ ಮಾಡಿ ಹಸಿ ತಂಬಿಟ್ಟನ್ನು ನೈವೇದ್ಯ ಮಾಡಿ ಅದನ್ನು ಅಲ್ಲೇ ಬಿಟ್ಟು ಬರ್ಬೇಕು ನೋಡಿರಿ. ಆನಂತರ ಧೂಪ ದೀಪ ಎಲ್ಲ ಮಾಡಿ ಈ ಥರ ಪೂಜೆಯನ್ನು ಮಾಡುವಂಥದ್ದು. ಆ ಶ್ಲೋಕ ನಾನು ನಾನು ನಿನ್ನೆ ವಿಡಿಯೋದೊಳಗೂ ಹೇಳಿದ್ದೀನಿ, ಇವತ್ತು ಕೂಡ ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ. ಸೇನಾ ವಿಧಾನಕ ಸ್ಕಂದ ಮಹಾಸೇನಾ ಮಹಾಬಲ ರುದ್ರೋ ಮಾಗ್ನಿಜ ಷಡ್ವಕ್ತ್ರ ಗಂಗಾಗರ್ಭ ನಮೋಸ್ತುತೆ. ಇದು ಹಿಂದಿನ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ ನೋಡಿರಿ. ಈ ಒಂದು ಶ್ಲೋಕವನ್ನು ಹೇಳಬೇಕು. ಆನಂತರ ನೋಡಿರಿ, ನಾಳೆ ಪೂಜೆ ಎಲ್ಲ ಆದಮೇಲೆ ಅಷ್ಟೋತ್ತರವನ್ನು ಪಠಣೆಯನ್ನು ಮಾಡಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ ಅಷ್ಟೋತ್ತರ. ಸುಬ್ರಹ್ಮಣ್ಯ ದೇವರ ಅಷ್ಟೋತ್ತರವನ್ನು ಹೇಳ್ಕೊಳ್ರಿ. ಆನಂತರ ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಷಣ್ಮುಖಾಯ ನಮಃ, ಓಂ ಪಾಲನೇತ್ರಸುತಾಯ ನಮಃ, ಓಂ ಪ್ರಭವೇ ನಮಃ, ಓಂ ಪಿಂಗಳಾಯ ನಮಃ, ಓಂ ಕೃತ್ತಿಕಾಸುನವೇ ನಮಃ, ಓಂ ಶಿಖಿ ವಾಹಾಯ ನಮಃ, ಓಂ ದ್ವಿಷಡ್ಭುಜಾಯ ನಮಃ, ಓಂ ಓಂ ದ್ವಿಷಣ್ವೇ ನೇತ್ರಾಯ ನಮಃ, ಓಂ ಶಕ್ತಿಧರಾಯ ನಮಃ, ಓಂ ಪಿಶಿತಾತ ಪಿಶಿತಾಶ ಪ್ರಜಂಜನಾಯ ನಮಃ, ಓಂ ತಾರಕಾಸುರ ಸಂಹಾರಿಣೇ ನಮಃ, ಓಂ ರಕ್ಷೋಬಲ ವಿಮರ್ದನಾಯ ನಮಃ, ಓಂ ಮತ್ತಾಯ ನಮಃ, ಓಂ ಪ್ರಮತ್ತಾಯ ನಮಃ, ಓಂ ಉನ್ಮತ್ತಾಯ ನಮಃ, ಓಂ ಸುರಸೈನ್ಯ ಸುರಕ್ಷಕಾಯ ನಮಃ, ಓಂ ದೇವಸೇನಾಪತಯೇ ನಮಃ, ಓಂ ಪ್ರಾಜ್ಞಾಯ ನಮಃ. ಈ ಥರ ಅಷ್ಟೋತ್ತರ ಬರ್ತಿನ ಐತಿ. ಇನ್ನೂ ಈ ಶ್ಲೋಕ ಐತಿ ನೋಡ್ರಿ ಫ್ರೆಂಡ್ಸ್, ಇದು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ. ಪೂರ್ತಿ ಹೋದರೆ ವಿಡಿಯೋ ಲೆಂದಿ ಆಗತ್ತಂತಂದು ಸ್ವಲ್ಪ ಹೇಳೀನಿ ಅಷ್ಟೆ. ಈ ಥರ ಒಂದು ಅಷ್ಟೋತ್ತರವನ್ನು ಹೇಳ್ಕೊಳ್ರಿ. ಆಮೇಲೆ ನೋಡಿ, ರಂಗೋಲಿಗೆರ ಪೂಜೆ ಮಾಡ್ಬೋದು, ಇಲ್ಲ ಅಂದ್ರೆ ನಾಗಪ್ಪನ ಮೂರ್ತಿ ಇದ್ದರೆ ಪೂಜೆ ಮಾಡಿರಿ, ಇಲ್ಲ ಅಂದ್ರೆ ಹೊರಗೆ ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡಿದ್ರಂತೂ ಭಾಳ ಅಂದ್ರೆ ಭಾಳ ಶ್ರೇಷ್ಠ ಅಂತಲೇ ಹೇಳ್ಬೋದು. ನಾಗರ ಕಲ್ಲಿಗೆ ಹೋಗಿ ಪೂಜೆಯನ್ನು ಮಾಡಿ ನೈವೇದ್ಯ ಮಾಡಿ ಆ ಹಾಲನ್ನು ಹಾಕಿದರೆ ಭಾಳ ಶ್ರೇಷ್ಠ. ಈ ಥರ ಒಂದು ಮಾಹಿತಿ ಐತೆ ನೋಡಿರಿ. ನಾಗರ ಕಲ್ಲು ಇದ್ರಂತೂ ಭಾಳ ಶ್ರೇಷ್ಠ, ಅಲ್ಲಿ ಪೂಜೆ ಮಾಡೋದು ಒಳ್ಳೆಯದು. ಈ ಒಂದು ವಿಷಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.